ಶಿವಾನಿ, ಯಾಕೆ ಹಿಂಗೆ ಕೂತ್ಕೊಂಡಿದೀಯಾ?
ಏನಿಲ್ಲಪ್ಪ, ಯಾಕೋ ಬೇಜಾರಾದಂಗೆ ಆಯಿತು, ಅದಕ್ಕೆ ಕೂತ್ಕೊಂಡೆ. ಹ್ಞೂ.
ಯಾಕೆ ಬೇಜಾರಾಯಿತು? ಏನಾಯಿತು? ಯಾಕೆ ಯಾರಾದರೂ ಬೈದ್ರಾ? ಹಾಂ, ಯಾರಾದರೂ ಏನಾದರೂ ಅಂದ್ರಾ? ಯಾರು ಏನಂದ್ರು ಅಂತ ಹೇಳಿ ಬೇಜಾರಾಯಿತು ಶಿವಾನಿ ನಿನಗೆ?
ಅಯ್ಯೋ, ಈ ಮನೇಲಿ ನನಗೇನು ಅಷ್ಟೊಂದು ಮರ್ಯಾದಿಲ್ಲ ತಗ. ಹ್ಞೂ, ನಾನು ನನಗೆ ಜಾಸ್ತಿ ಇಷ್ಟಪಡ್ತಾರೆ ಈ ಮನೇಲಿ ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಆ ತಾತನೂ ಪುಣ್ಯಮ್ಮ ಪುಣ್ಯಮ್ಮ, ಎಲ್ಲರೂ ಪುಣ್ಯಮ್ಮ ಪುಣ್ಯಮ್ಮ. ಹ್ಞೂ, ಎಲ್ಲರೂ ಪುಣ್ಯಮ್ಮ ಪುಣ್ಯಮ್ಮ. ಹ್ಞೂ, ಅಜ್ಜಿನೂ ಅದೇನೆ, ನಮ್ಮ ಅತ್ತೆನೂ ಅದೇ, ನಮ್ಮ ಮಾವನೂ ಅದೇ. ಹ್ಞೂ, ಎಲ್ಲರೂ ಏನು ಅವಳನ್ನೇ ಜಾಸ್ತಿ ಇಷ್ಟಪಡೋದು. ಹ್ಞೂ, ಮನೆ ಸೊಸೆ ಅಂತೇಳಿ ಅವಳನ್ನೇ ಜಾಸ್ತಿ ಇಷ್ಟಪಡೋದು. ನನ್ನ ಅಷ್ಟೊಂದೇನು ಇಷ್ಟಪಡ್ತಿಲ್ಲ. ಅದಕ್ಕೆ ನನಗೆ ಸಿಟ್ಟು ಬಂದಂಗೆ ಆಗ್ತೈತಿ. ಅವತ್ತೆ ಅವಳಿಗೆ ಮಾತ್ರ ತಲೆ ಬಾಸೋದು, ಅವಳನ್ನ ಮಾತ್ರ ಹೆಂಗೆ ಕುಂಡ್ರಿಸ್ಕೊಂಡು ಮಾತಾಡೋದು. ಆ ಅಜ್ಜಿನೂ ಅವರು ಹೆಂಗೆ ಮಾತಾಡ್ತಿರ್ತಾರೆ. ಅವರು ನಾನು ಮಾತಾಡ್ಸೋದೇ ಇಲ್ಲ ನನ್ನ. ಹ್ಞೂ, ನಾನು ನೋಡ್ತೀನಿ ನನ್ನ ಏನಾದರೂ ಮಾತಾಡಿಸ್ತಾರೇನೋ ಅವರು ಅಂತೇಳಿ ಮಾತಾಡ್ಸೋದೇ ಇಲ್ಲ. ಅಷ್ಟಕ್ಕಷ್ಟೇನೆ ನನ್ನ. ಹ್ಞೂ, ನನಗೊಂಥರ ಬೇಜಾರಾದಂಗೆ ಆಗುತ್ತೆ ಕುಶ.
ನೀನೇ ಅವ್ರ ಜೊತೆಗೆಲ್ಲ ಮಾತಾಡ್ಕೊಂಡು ಮಾತಾಡ್ಸು. ನೀನೇನೆ ಅವ್ರು ಮಾತಾಡ್ತಾ ಇರ್ತಾರಲ್ಲ, ನೀನು ಹೋಗಿ ಕೂತ್ಕ, ನೀನು ಹೋಗಿ ಕೂತ್ಕೊಂಡು ಮಾತಾಡು. ಅದಕ್ಕೇನಂತೆ? ಅದ್ರಾಗ ಮಾತಾಡೋದ್ರಲ್ಲಿ ಏನು ತಪ್ಪೈತೆ?
ಇಲ್ಲ, ಏನೇ ಅಂದ್ರೂ ಒಂಥರ. ಹ್ಞೂ, ನನಗೆ ಅವರೆಷ್ಟು ಮರ್ಯಾದೆ ಕೊಡೋದಿಲ್ಲ ಗೊತ್ತಾ? ಅವ್ರಿಗೆ ಅವಳಿಗಾದ್ರೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ಲ. ಅವಳ ಮೇಲೆ ಜಾಸ್ತಿ ಇಷ್ಟ. ನನ್ನ ಮೇಗಳಿಂದನ ನಿನ್ನ ಮೇಗಳಿಗೆ ಜಾ ಅವಳ ಮೇಗಲೇ ಜಾಸ್ತಿ ಇಷ್ಟ. ಹ್ಞೂ, ಗೊತ್ತಾ? ಅವ್ರನ್ನ ಹೆಂಗೆ ಅವಳನ್ನ ಎಷ್ಟು ಇದು ಮಾತಾಡ್ತಾರೆ, ಹೆಂಗೆ ಮಾತಾಡ್ತಾ ಇರ್ತಾರೆ. ಯಾಕಂದರೆ ಹತ್ರ ಸಂಬಂಧ ಅಲ್ಲ. ಅದಕ್ಕೆ ನಾನು ಆಲೇ ಸ್ವಲ್ಪ ಹೆಂಗೂ ದೂರ ಆಯಿತು, ನಮ್ಮಮ್ಮರು ಬೇರೆ ಮಾತಾಡಿಸ್ತಿರ್ಲಿಲ್ವಂತೆ. ಅದಕ್ಕೆ ನಮ್ಮ ಮ್ಯಾಲೆ ಸ್ವಲ್ಪ ಅವರಿಗೆ ಸಿಟ್ಟು. ಹ್ಞೂ, ಏನೇ ಅಂದ್ರೂ ನನ್ನ ಕಂಡ್ರೆ ಅವರಿಗೆ ಆಸೆ ಇಲ್ಲ ಕುಶ. ಎಲ್ಲ ಎಲ್ಗ ಹೋದ್ರು ಅಜ್ಜಿ, ಮೊಮ್ಮಗಳು, ಅತ್ತೆ, ಸೊಸೆ, ಏನಪ್ಪ ಎಲ್ಲ ಎಲ್ಗ ಹೋಗ್ತಾ ಇದ್ರು. ನಾನು ಅದಕ್ಕೆ ಬಂದೆ ಶಿವಾನಿ ನಿನ್ನ ಜೊತೆ ಮಾತಾಡೋಣ ಅಂತ. ಹ್ಞೂ, ನೋಡು ನಮ್ಮ ಅತ್ತೆ ಅವ್ರ ತವ್ರ ಮನೆಗೆ ಅವಳನ್ನ ಮಾತ್ರ ಕರ್ಕೊಂಡು ಹೋಗ್ತೈತೆ. ಹ್ಞೂ, ನೋಡು ಒಬ್ರಿಗೊಂದು ಒಬ್ರಿಗೊಂದು ಹೆಂಗೆ ಮಾಡ್ತಾರೆ, ಭೇದ ಭಾವ ಮಾಡ್ತಾರೆ. ಹಾಂ, ನನ್ನ ಕರೀಲಿಲ್ಲ ಬಾರಮ್ಮ ಅಂತ. ಹ್ಞೂ, ನನ್ನ ತಮ್ಮನ ಮಗಳನ್ನ ನೋಡ್ಕೊಂಬರ್ವಂತ ಬಾ ಪುಣ್ಯ, ಅಮ್ಮಾಯಿ ಕರೀತಿತ್ತು, ಅಮ್ಮಾಯಿ ನಿನ್ನೆ ಕರೀತು, ಅವಳನ್ನ ಕರೀಲಿಲ್ಲ ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅಲ್ಲ, ನನಗೆ ಎಷ್ಟು ಬೇಜಾರಾಗುತ್ತೆ ಹೇಳು ಇವಳೆ ವೈಷ್ಣು. ಹಾಂ, ನೋಡು ಹೆಂಗೆ ಇದು ಮಾಡ್ತಾರೆ, ಒಬ್ರಿಗೊಂದು ಒಬ್ರಿಗೊಂದು ಹೆಂಗೆ ಕೆಟ್ಟದ್ದು ಮಾಡ್ತಾರೆ ನೋಡವರು ಅಂತ. ಹ್ಞೂ, ಮತ್ತು ಅವಳಾದರೆ ಸ್ವಲ್ಪ ಹತ್ರ ಸಂಬಂಧಿ ಅಲ್ಲ, ಅದಕ್ಕೆ ಆ ಪುಣ್ಯ. ಹ್ಞೂ, ಪುಣ್ಯ ಆದರೆ ವರ್ಷಿತ ವರ್ಷಿತ ಅಂತೇಳಿ ಜಾಸ್ತಿ ಇವ್ರ ಅತ್ತೆ ಮಗಳನ್ನ ತುಂಬ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ರಲ್ಲ, ಅವ್ರಿಗೂ ತುಂಬ ಇವ್ರಿಗೂ ತುಂಬಾ ಇಷ್ಟ ಆಯಿತು, ಅವ್ರಿಗೂ ತುಂಬಾ ಇಷ್ಟ ಆಯಿತು. ಹ್ಞೂ, ಅದಕ್ಕೇ ಅವಳಿಗೆ ಜಾಸ್ತಿ ಬೆಲೆ ಕೊಡ್ತಾರೆ, ನಿನಗೆ ಅಷ್ಟಕ್ಕಷ್ಟೇ. ಹ್ಞೂ, ನೀವು ಬೆಲೆ ಕೊಡೋ ಜಾಗ ಬೆಲೆ ಕೊಡ್ದಿಲ್ದಂಥ ಜಾಗದಲ್ಲಿ ಇರಬಾರ್ದು ಹೇಳು. ಏನಮ್ಮ ಮಗಳೇ, ಏನೋ ಮಾಡ್ತಾ ಇದ್ದೀರಾ ಶಿವಾನಿ?
ಬಾರತ್ತೆ, ಈಗ ಇವಾಗಿನ ಕುತ್ಕೊಂಡು ಮಾತಾಡ್ತಿದ್ವಿ, ಏನೋ ಮಾತಾಡಿಸ್ಲಿಲ್ವಂತೆ ಶಿವಾನಿನ, ಅವರು ಬೇಜಾರಾಗಿದ್ಲು, ಅದಕ್ಕೆ ಬೇಜಾರು ಮಾಡ್ಕೊಬೇಡ ಶಿವಾನಿ ಅಂತ ಹೇಳಿ ನಾನು ಸ್ವಲ್ಪ ಸಮಾಧಾನ ಮಾಡ್ತಾಯಿದ್ದೆ. ಹ್ಞೂ, ಏನೋ ಮಾತಾಡಿಸ್ಲಿಲ್ಲ ಅಂತ.
ಏನಮ್ಮ ಏನು ಮಾತಾಡಿಸ್ಲಿಲ್ಲ ಅಮ್ಮ? ಆ ಅತ್ತೆನೂ ಅಜ್ಜಿ ಅವಳಿಗೆ ಹೊರ ಕೂತ್ಕೊಂಡು ಎಷ್ಟೊತ್ತಿಗೆ ಗಂಟೆ ತಲೆ ಬಾಸಿ ಇಬ್ಬರು ಮಾತಾಡ್ತಿದ್ರು. ಅವ್ರ ಅಮ್ಮನಿಗೆ ಫೋನ್ ಮಾಡಿದ್ರೆ ಎಷ್ಟೋ ತಕ ಫೋನಲ್ಲಿ ಮಾತಾಡ್ತಾರೆ. ಹೆಂಗೆ ಇದು ಮಾಡ್ತಾರೆ ಗೊತ್ತಾ? ಹಾಂ, ಹೆಂಗೆ ಮಾತಾಡ್ತಿರ್ತಾರೆ. ಆದರೆ ಆ ಅತ್ತೆನೂ ಅಜ್ಜಿ ನನ್ನ ಜಾಸ್ತಿ ಮಾತಾಡ್ಸಲ್ಲ. ಅವಳಷ್ಟು ಕ್ಲೋಸಾಗಿ ನಮ್ಮ ಹತ್ರ ಇರಲ್ಲ. ಹ್ಞೂ, ಅವಳ ಹತ್ರ ಎಷ್ಟು ಕ್ಲೋಸ್ ಆಗಿರ್ತಾರೆ ಗೊತ್ತೇನಮ್ಮ? ಹಾಂ, ಅವಳನ್ನಾದರೆ ಏನೋ ಒಂಥರ ನೋಡ್ತಾರೆ, ನನ್ನಾದರೆ ಒಂಥರ ನೋಡ್ತಾರೆ. ನನಗೆ ಅದೇ ಬೇಜಾರು. ಹ್ಞೂ, ನನ್ನ ಕು ಅವರೆಲ್ಲ ಕುಕ್ಕೊಂಡು ಮಾತಾಡೋದು ನನ್ನ ನಿಮ್ಮ ಅಮ್ಮ ಗುಂಬಕಿಕ್ಕು ನಿಮ್ಮ ತಾತ ಗುಂಬಕಿಕ್ಕು ಅಂತ ಕುಕ್ಕಣಿತಾಗೇನೆ ಹೇಳ್ತಾರೆ. ನನಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಅದೇ ಅವಳಾದರೆ ವಶಿತನ ಮಗಳು ಗೌರ್ಮೆಂಟ್ ಕೆಲಸದಲ್ಲಿದ್ದಾರೆ ಅಂತ ಏನೋ ಹ್ಞೂ ಹತ್ರ ಸಂಬಂಧಿಕರು ಅಂತ ಹ್ಞೂ ತುಂಬ ಹತ್ರ ಇದ್ರಲ್ಲ ಅದಕ್ಕೆ. ಕುಶ, ನೀನು ಎಷ್ಟಕ್ಕಿರ್ಬೇಕು ಅಷ್ಟಕ್ಕಿರ್ಬೇಕಣಪ್ಪ. ತರ್ತಾಗೆಲ್ಲ ಹ್ಞೂ ಜಾಸ್ತಿ ಎಷ್ಟು ಹಣ ಇದು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ ನೋಡು, ನೀನು ಬುದ್ಧಿವಂತನಾದರೆ ನೀನು ನಿನ್ನ ನೀನು ಶಿವಾನಿ ಇಬ್ಬರು ಬುದ್ಧಿವಂತರಾಗಿ ಚೆನ್ನಾಗೆ ಮಾಡ್ಕೊಂಡು ಹೋಗ್ರಿ. ಹ್ಞೂ ಅಷ್ಟೇ, ಚೆನ್ನಾಗಿದ್ರೆ ನೀವು ಚೆನ್ನಾಗಿದ್ರೇನೆ ಎಲ್ಲನ. ಹ್ಞೂ ಹೇಳಕ್ಕ, ಏನು ಅವ್ರಿಗಿನ ಏನು ನೀವೇ ಅಪ್ಪ ಮೇಲಿರೋದು. ಅವ್ರ ಅಮ್ಮನ ಗೌರ್ಮೆಂಟ್ ಕೆಲಸ ಎಷ್ಟು ಸಂಬಳ, ಅದಕ್ಕಿಂತ ಜಾಸ್ತಿನೇ ಇದೆಯಾ ನೀವು? ಹ್ಞೂ ನಿಮ್ದೇನು ಆದಾಯ ಇಷ್ಟ ಅಷ್ಟು ಎಷ್ಟು ಆದಾಯ ನಿಮ್ಮದು ನೆನೆಸ್ಕೊಂಡ್ರೆ ನಿಜ ಒಂಥರ ನೀವೇ ಮೇಲಿರೋದು ಅಂತ ಹೇಳ್ಬೋದು. ಆದರೆ ನಿನ್ನೆ ಚೆನ್ನಾಗಿ ಮಾತಾಡಿಸ್ಬೇಕಪ್ಪ, ಅವಳನ್ನ ಯಾಕೆ ಹಂಗೆ ಇದು ಮಾಡ್ತಾರೆ?
ಏನಿಲ್ಲ ವೈಷ್ಣು, ಸುಮ್ಮನೆ ಹಂಗೇನೆ ಅವರು ಏನೋ ಮಾತಾಡ್ತಿರ್ತಾರೆ, ಇವಳು ಹೋಗಿ ಮಾತಾಡಿದ್ರೆ ಆಯಿತು, ಏನು ಮಾತಾಡ್ತಾ ಕುತ್ಕೊಂಡಿರ್ತಾರ, ಅವ್ರ ಜೊತೆ ಕುತ್ಕೊಂಡು ಇವಳು ಮಾತಾಡಿದ್ರೆ ಆಯ್ತು. ಇವಳಿಗೆ ಹಂಗಲ್ಲ, ಸ್ಪೆಷಲ್ಲಾಗೆ ಇವಳನ್ನೇ ಕರೆದು ಇವಳನ್ನೇ ಬಾರಮ್ಮ ಮಾರಮ್ಮ ಅಂತ ಏನೋ ದೊಡ್ಡಿದು ಮಾತ್ರ ಮಾತಾಡಿಸ್ಬೇಕು ಅಂತ ಇವಳು ಯೋಚನೆ ಮಾಡ್ತಾಳೆ. ಆ ರೀತಿ ಯೋಚನೆ ಮಾಡಬೇಡ, ನೀನು ಹೋಗು, ಹೋಗಿ ಮಾತಾಡು ಅಂತ.
ಹಂಗಲ್ಲ, ಅವಳ ಜೊತೆ ಮಾತಾಡ್ದಂಗೆ ಇವಳ ಜೊತೆನೂ ಮಾತಾಡ್ಬೇಕಪ್ಪ. ಯಾಕೆ ಹತ್ರ ಸಂಬಂಧಿಕರು ಅಂತಲ್ಲ ಅವರು. ನನ್ನ ಮಗಳಾದರೆ ಒಂದು ಸ್ವಲ್ಪ ಕಡೆಗಳವಳಾದರೂ ಆಳೇನೆ ಅಂತ. ಹ್ಞೂ ಅವಳಾದರೆ ಸ್ವಂತ ಅಣ್ಣ ತಂಗಿ ಅಣ್ಣ ತಂಗಿ ಮಗಳು, ಇವರಾದರೆ ಇವ್ರ ಕಡೆಗಳಿಂದನ ಅಂತ ಹೇಳಿ ನಮ್ಮ ದೊಡ್ಡಮ್ಮನ ಕಡೆಯಿಂದ ಸಂಬಂಧ ಅಂತ ಏನೋ. ಹ್ಞೂ ಅವಳು ಹಂಗೆ ಹೇಳು ಚೈತ್ರ. ಒಂದು ಸ್ವಲ್ಪ ನಾನು ಆವಾಗಲೇ ಹಂಗೆ ಅನ್ಕಂಡೆ, ಅವಳು ಯಪ್ಪ ಒಂದು ಸ್ವಲ್ಪ ಸಹಿಸ್ಕೊಂಬಲ್ಲ ನಮ್ಮ ಅನ್ಕಂಡ್ರೆ. ನಾವು ಬೇರೆ ಸ್ವಲ್ಪ ಮುಂದೆ ಹೋಗಿರೋದ್ಕೂ ಅದ್ಕೂ ನಿಮ್ಮಮ್ಮ ಸಹಿಸ್ಕೊಂಬಲ್ಲ ಕಣಪ್ಪ. ಹ್ಞೂ ಸಹಿಸ್ಕೊಂಬಲ್ಲ.
ಹಂಗೇನಿಲ್ಲ ಹೇಳತ್ತೆ, ನಮ್ಮ ಅಮ್ಮನೂ ಖುಷಿ ಪಡುತ್ತೆ, ಹೆಂಗೋ ಬಿಡತ್ತೆ, ಚೆನ್ನಾಗಿದ್ರೆ ಸಾಕು, ಚೆನ್ನಾಗೆ ಇದ್ದರೆ ಸಾಕು ಕಣಪ್ಪ, ಅವರೂ ಚೆನ್ನಾಗಿರ್ಲಿ ಹೇಳು ಅಂತ ಅಂಬುತ್ತೆ, ಖುಷಿ ಪಡುತ್ತೆ. ಹ್ಞೂ ನಮ್ಮ ಅತ್ತೆ ನಮ್ಮಮ್ಮ ಏನು ಹಂಗೇನು ಮಾಡಲ್ಲ ಕಣತ್ತೆ.
ಅಯ್ಯೋ ಹಂಗೆ ತಿಳ್ಕೊಬೇಡ ಖುಷ, ನೀನು ಹಂಗೆ ಅನ್ಕೊಂತೀಯ. ಹ್ಞೂ ಅವರು ಮೊದ್ಲಿಂದೆಲ್ಲ ಮನಸ್ಸಿನಾಗ ಇಕ್ಕೊಂಡಿರ್ತಾರೆ, ನಿನಗೆ ಗೊತ್ತಾಗಲ್ಲ. ಮತ್ತೆ ನಿಮ್ಮಮ್ಮಯ್ಯ ನಾವು ಮುಂದುವರ್ದಿರೋದಕ್ಕೆ ಸಹಿಸ್ಕೊಂಬಲ್ಲ, ನಾವು ಚೆನ್ನಾಗಿದ್ದೀವಲ್ಲ ಅದಕ್ಕೆ ಸಹಿಸ್ಕೊಂಬಲ್ಲ. ಹ್ಞೂ ನನ್ನ ಮಗ ಬೇರೆ ಚೆನ್ನಾಗಿ ದುಡಿತಾನೆ, ಎತ್ಲಾಗಿಂದಲೂ ಇವ್ರಿಗೆ ಆದಾಯ ಬರುತ್ತೆ ಅಂತ ಹೇಳಿ. ಹ್ಞೂ ಅವಳೊಂದು ಸ್ವಲ್ಪ ಇದಲ್ಲ, ಅದಕ್ಕೆ ಅವಳನ್ನ ಹಂಗೆ ಮಾತಾಡಿಸ್ತಾರಷ್ಟೆ. ಹ್ಞೂ ಏನೇ ಅಂದ್ರೂ ನಮ್ಮನ್ನು ಕಂಡ್ರೆ ನಿಮ್ಮಮ್ಮಗೆ ಆಗಲ್ಲ. ಹ್ಞೂ ಸ್ವಲ್ಪ ಮುಂದಕ್ಕೆ ಹೋದ್ರೆ ಸಹಿಸ್ಕೊಂಬಲ್ಲ ಬಿಡು ಶಿವಾನಿ, ಮಾತಾಡಿಸ್ತಿದ್ರು ಒಟ್ಟೆ. ಹ್ಞೂ ನಿನ್ನ ಪಾಡಿಗೆ ನೀನಿರು ಅಷ್ಟೇನೆ. ಮನೆಯಾಗಿದ್ಮೇಲೆ ಹಿಂಗೆ ಮಾಡ್ದಾಗ ಒಂಥರ ಬೇಜಾರಾದಂಗೆ ಆಗುತ್ತಲ್ವ ಶಿವಾನಿ? ಹ್ಞೂ ನೋಡಪ್ಪ, ಅವಳ ಜೊತೆ ಎಷ್ಟು ಕ್ಲೋಸ್ ಆಗಿದ್ದಾರೆ, ನನ್ನ ಜೊತೆ ಯಾಕೆ ಮಾತಾಡ್ತಾ ಇಲ್ಲ ಅವರು ಅಂತ ಅನ್ಸುತ್ತಲ್ವೇ ನಿನಗೆ? ಹ್ಞೂ ನೋಡಿ, ನನ್ನ ಜೊತೆ ಯಾಕಪ್ಪ ಮಾತಾಡ್ತಿಲ್ಲ ಅಂತ ಹೇಳಿ ಒಂಥರ ಬೇಜಾರಾದಂಗೆ ಆಗುತ್ತೆ. ಬೇಜಾರಾಗುತ್ತೆ, ಅದಕ್ಕೆ ತುಂಬ ಕೋಪ ಬರುತ್ತೆ. ಹ್ಞೂ ನೋಡು, ಅವಳನ್ನಾದರೆ ಎಷ್ಟು ಚೆನ್ನಾಗಿ ತಲೆ ಬಸ್ತಾರೆ, ಹೆಂಗೆ ನೋಡ್ಕೊಂತಾರೆ ನೋಡು. ಅವಳನ್ನಾದರೆ ನನ್ನ ಕರಿಯೋಣ ಬಾರಮ್ಮ ಹೋಗೋಣ ಅಂತೇಳಿ ನನ್ನ ಕರೀಲೇ ಇಲ್ಲ ಗೊತ್ತಾ? ಹ್ಞೂ ನಾನು ಇಲ್ಲೇ ಕೂತ್ಕೊಂಡಿದ್ದೀನಿ, ನಮ್ಮ ಅಮ್ಮರ ಮನೆ ಹತ್ರ ಹೋಗ್ತೀವಿ ಅಂತ ಹೇಳಿ ಅವಳನ್ನು ಕರ್ಕೊಂಡು ಹೋಗ್ತಾರೆ. ಹ್ಞೂ ಅವಳು ಎಷ್ಟು ಎಲ್ಲರ ಹತ್ರನೂ ಮಾತಾಡ್ಕೊಂಡು ಹೆಂಗೆ ಇರ್ತಾಳೆ, ನಮ್ಗೆ ಹಂಗೆ ಬಂಗಳೆ ಆಡೋಕ್ಕೆ ಬರಲ್ಲ. ಹ್ಞೂ ನಂಗೆ ಇದು ಮಾಡೋಕ್ಕೆ ಬರಲ್ಲ. ಅವಳು ತುಂಬ ಒಳ್ಳೆಯವಳಲ್ಲ. ಹೇಳು, ಏನೇ ಅಂದರೂ ನನಗೆ ಅವಳ ಬುದ್ಧಿ ಇಷ್ಟ ಆಗಲ್ಲ. ಹ್ಞೂ ಏನೇ ಅಂದರೂ ಇಷ್ಟ ಆಗಲ್ಲ ನನಗೇನು ಅವಳ ಬುದ್ಧಿ.
ಅತ್ಲಾಗ ಹೋಗ್ಲಿ. ಹ್ಞೂ ನೀನೇ ಮಾತಾಡ್ಸ್ಕೊಂಡು ಚೆನ್ನಾಗಿರು. ಮಕ್ಕಳು ಯಾವಾದರೂ ಒಂದೊಂದು ಕಿರಿಕ್ಗಳು ಬರ್ತವೆ.
ನಿನಗೆ ಅಮ್ಮನ ಬಗ್ಗೆ ಇನ್ನೂ ಗೊತ್ತಿಲ್ಲ. ಹ್ಞೂ ನಿಮ್ಮ ಅತ್ತೆಗೆ ಏನು ಶಿವಾನಿ, ನಾವು ಮುಂದೆ ಬರ್ದ್ವಲ್ಲ, ಮುಂದೆ ಹೋದ್ವಲ್ಲ, ಅದಕ್ಕೆ ಅವಳಿಗೆ ಒಂದು ಸ್ವಲ್ಪ ಹೊಟ್ಟೆವ್ರಿ ಅಷ್ಟೇ. ಹ್ಞೂ ಅದಕ್ಕೆ ಮತ್ತೆ ಏನಾನ ಇರೋದಕ್ಕೆ ಮದುವೆ ಮಾಡ್ಕೊಂಡಿದ್ದಿಲ್ಲ ಅಂದ್ರೆ ಮದುವೆ ಮಾಡ್ಕೊಂತಿರ್ಲಿಲ್ಲ. ಅಷ್ಟು ಸುಲಭ ಅಲ್ಲ. ನೀನು ಒಡವೆ ಬಂತೇನಮ್ಮ? ಹ್ಞೂ ಒಡವೆ ಬಂದಿದ್ರೆ ಇಸ್ಕೊಂಬ. ಹ್ಞೂ ಒಡವೆ ನಾನೀಗ ಸರ ಹಾಕೋಬೇಕು, ಅವಳು ಹಾಕ್ಯಂಡವಳಲ್ಲ ಅದಕ್ಕೇನೆ. ಹ್ಞೂ ಅವಳೇನಾನ ಸರಪರ ಎಲ್ಲ ಹಾಕ್ಯಂಡವಳೆ ಅಂತ ಏನೋ ಅವಳಿಗೆ ಏನಾನ ಮರ್ಯಾದೆ ಜಾಸ್ತಿ ಕೊಡ್ತಾರೋ ಏನೋ. ಹ್ಞೂ ಅವಳೇನೋ ದೊಡ್ಡ ಇದು ಒಂಬತ್ತರ ಏನು ಪುಣ್ಯಮ್ಮ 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 ಅಂತಾರೆ. ಇಲ್ಲ, ಇವಾಗಿನ ಕಾಲದಾಗ ಸ್ವಲ್ಪ ಬಂಗಳೆ ಆಡ್ಕೊಂಡು ಚೆನ್ನಾಗಿದ್ರೆ ಮಾತ್ರ ಅವಳು ಹಂಗೆ ಹಿಂಗೆ ಅಂತ ಮಾತಾಡೋದು ಜಾಸ್ತಿ. ಹ್ಞೂ ಶಿವಾನಿ, ಅದಕ್ಕೇನೆ. ಹ್ಞೂ ಬೇಜಾರಾದರೆ ಬಾ, ನಮ್ಮ ಮನೆ ಹತ್ರ ನಾನೇ ಇರ್ತೀನಿ, ಕೂತ್ಕೊಂಡು ಮಾತಾಡೋಣ ಅಷ್ಟೇನೆ. ನಮ್ಮ ಮನೆ ಹತ್ರನೇ ಬಾ, ನಾನು ನಮ್ಮ ಮನೆಯವ್ರು ಇಬ್ಬರೇನೆ, ಅವ್ರು ಯಾವಾಗಾದ್ರೂ ಕೆಲ್ಸಕ್ಕೆ ಹೋಗ್ತಾರೆ. ಹ್ಞೂ ಬಾ ಹೋಗೋಣ ಅಷ್ಟೇ. ಹ್ಞೂ ಯಾರ ಹತ್ರ ಆದ್ರೂ ಮಾತಾಡ್ಕೊಂಡು ಚೆನ್ನಾಗಿರಮ್ಮ, ಏನು ಅವರೇ ಎಂಬುದೇನು ಅಷ್ಟೇ. ಹ್ಞೂ ಈಗ ನಮ್ಮ ಮದುವೆ ಮಾಡ್ಕೊಂಬಕ್ಕೆ ನಿನ್ನ ಇಷ್ಟ ಇರಲಿಲ್ಲ ಹೇಳಿ ಅವ್ರಿಗೆ, ನಾನು ಬಲವಂತ ಮಾಡಿದೆ ಅಂತ ಹೇಳಿ ತಿರ್ಗ ಇವನು ಇಷ್ಟಪಟ್ಟನಲ್ಲ, ಅದಕ್ಕೆ ಮದುವೆ ಮಾಡ್ಕೊಂಡಿದ್ದಿಲ್ಲ ಅಂದ್ರೆ ಏನು ಮಾಡ್ಕೊಂತಿರ್ಲಿಲ್ಲ. ಹ್ಞೂ ಬಿಡಿ ಇವಾಗ ಹೆಂಗನಾತು ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡು ಹೋಗಿ, ಯಾಕೆ ಸುಮ್ಮನೆ. ಹ್ಞೂ ಅವ್ರ ಪಾಡಿಗೆ ಅವ್ರು ಇರಲಿ, ನಿಮ್ಮ ಪಾಡಿಗೆ ನೀನಿರು. ಗಳಪ್ಪ ಮದುವೆ ಆಗಿ ಗಳಪ್ಪ ಒಂದು ಎರಡು ದಿವ್ಸಕ್ಕೆ ಹಿಂಗೆ ಮಾಡಿದ್ಲು ಅಂಬೋದು ಬೇಡ, ಯಾಕೆ ಸುಮ್ಮನೆ. ಹ್ಞೂ ಚೆನ್ನಾಗಿ ಇಟ್ಕೊಳೋದ್ರೆ ಯಾವುದೂ ಇರಲ್ಲ. ಪುಣ್ಯನ ಜೊತೆ ಆದರೆ ನಮ್ಮ ಅತ್ತೆ ನಮ್ಮ ಅಜ್ಜಿ ಎಲ್ಲರೂ ಚೆನ್ನಾಗಿರ್ತಾರೆ. ನಮ್ಮ ತಾತ ನನಗೆ ಯಾವಾಗಲೂ ಪುಣ್ಯಮ್ಮ ಪುಣ್ಯಮ್ಮ, ನಮಗೇನು ಬೆಲೆನೇ ಇಲ್ಲ, ಅದಕ್ಕೆ ನನಗೆ ತುಂಬ ಸಿಟ್ಟು ಬಂದಂಗೆ ಆಗುತ್ತೆ. ಹ್ಞೂ ಶಿವಾನಿ ಬೇರೆ ಒಳ್ಳೆಯವಳಲ್ಲ ಅಂತಾರೆ ನಾನು. ಹ್ಞೂ ನನ್ನ ಶಿವಾನಿ ಅಂತ ಕರೆಯೋದೇ ಇಲ್ಲ ಅವರು, ಏನಕ್ಕೂ ಎಲ್ಲದಕ್ಕೂ ಪುಣ್ಯಮ್ಮ ಪುಣ್ಯಮ್ಮ ಪುಣ್ಯಮ್ಮ. ಹ್ಞೂ ಒಂದು ಅಡುಗೆ ಮಾಡೋಕ್ಕಾಗಲಿ ಪುಣ್ಯಮ್ಮ ನೀನು ಮಾಡು, ಚೆನ್ನಾಗಿ ಮಾಡ್ತೀಯ ಹ್ಞೂ ಅಂತಾರೆ. ಅಯ್ಯೋ ನನಗೆ ತುಂಬ ಸಿಟ್ಟು ಬಂದಂಗೆ ಆಗುತ್ತೆ ಅವ್ರಾಗ ಮಾತಾಡೋದ್ಕೂ ಅದಕ್ಕೂ. ಹ್ಞೂ ಏನೇ ಅಂದ್ರೂ ನನಗೊಂಥರ ಇಷ್ಟನೇ ಆಗಲ್ಲ ಇವ್ರ ಬುದ್ಧಿ, ಏನು ಮಾಡೋದು. ಹ್ಞೂ ವೈಷ್ಣು ಬೇರೆ ನನ್ನ ಫ್ರೆಂಡು, ನಾನು ಅವಳು ಚೆನ್ನಾಗಿರ್ತೀವಿ ಮಾತಾಡ್ಕೊಂಡು ಅಷ್ಟೇ. ಹ್ಞೂ ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.